ಕಲಬೆರಕೆ ಸೇಂದಿ ಕುಡಿದು 20 ಮಂದಿ ಅಸ್ವಸ್ಥ. ಕೋಡಿಗೇನಹಳ್ಳಿ ಹೋಬಳಿಯ ತೆರೆಯೂರು ಗ್ರಾಮದಲ್ಲಿ ಆತಂಕ. ಆಂಧ್ರ ಪ್ರದೇಶದ ಮುದ್ದೇನಹಳ್ಳಿ ಗೇಟ್ ಸಮೀಪದಲ್ಲಿ ಘಟನೆ. ಚರ್ಲೋಪಲ್ಲಿಯಲ್ಲಿ ಕಲಬೆರಕೆ ಸಾರಾಯಿ ಮಾರಾಟ. ಕಲಬೆರಕೆ ಸಾರಾಯಿ ಕುಡಿದು ಕರ್ನಾಟಕ ಹಾಗೂ ಆಂಧ್ರದ 20 ಮಂದಿ ಅಸ್ವಸ್ಥ. ಮಧುಗಿರಿ ತಾಲೂಕಿನ ಕೋಡಿಗೇನಹಳ್ಳಿ ಹೋಬಳಿಗೆ ಹೊಂದಿಕೊಂಡಿರುವ ಆಂಧ್ರ ಪ್ರದೇಶದ ಮುದ್ದೇನಹಳ್ಳಿ ಗೇಟ್ ಸಮೀಪದ ಚರ್ಲೋಪಲ್ಲಿಯಲ್ಲಿ ಕಲಬೆರಕೆ ಸಾರಾಯಿ ಕುಡಿದು ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ 20 ಮಂದಿ ಅಸ್ವಸ್ಥಗೊಂಡಿದ್ದಾರೆ. ಇದರಿಂದ ಗಡಿಭಾಗದಲ್ಲಿ ತೀವ್ರ ಆತಂಕ ಸೃಷ್ಟಿಸಿದೆ. ಮಧುಗಿರಿ ತಾಲೂಕಿನ ತೆರೆಯೂರು ಗ್ರಾಮದ 13 ಜನ, ಚಿಕ್ಕಧಾಳವಾಟ ಗ್ರಾಮದ ಇಬ್ಬರು ಹಾಗೂ ಆಂಧ್ರ ಪ್ರದೇಶದ ಚೋಳೂರು ಗ್ರಾಮದ ಐವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕಲಬೆರಕೆ ಸರಾಯಿ ಕುಡಿದು ಆಸ್ಪತ್ರೆಗೆ ದಾಖಲಾಗಿರುವವರು ತನ್ನಷ್ಟಕ್ಕೆ ತಾನು ಮಾತನಾಡುವುದು, ಬಟ್ಟೆ ಕಳಚಿ ಅಸಭ್ಯ ವರ್ತಿಸುವುದು, ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡುವಂತಹ ವರ್ತನೆಯನ್ನ ತೋರುತ್ತಿದ್ದಾರೆ ಎಂದು ಸಂಬಂಧಿಕರು, ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ.
ದಿನಕ್ಕೆ ಒಂದು ಬಾಟ್ಲಿ ಕುಡ್ತಿದ್ವಿ. ನಿದ್ದೆನ ಬರ್ದಂಗ ಹೆಂಗಂಗ ಆಗೈತೆ, ನಿದ್ದೆನ ಬರಲ್ಲ.
ಇವಾಗ ಯಾರು ಇದ್ದಾರೆ ನಿಮ್ಮ ಮನೆಗೆ ಹಾಸ್ಪಿಟ್ಲಲ್ಲಿ?
ನಾನು, ಗಂಡ ಅವನು.
ಏನು ಹೆಸರು ನಿನ್ನ ಗಂಡನ ಹೆಸರು?
ಅದಕ್ಕೆ ನಿದ್ದೆ ಬರ್ತಿದ್ಲು, ತಲೆ ತಿರುಗ್ತಾ ಇತ್ತು, ಹೆಂಗಂಗ ಆಡ್ತಿದ್ವು. ಅದಕ್ಕೆ ಹೋಗ್ದೆ ನಾನು. ಚಿಕ್ಕ ಚಿಕ್ಕಂಗ ಆಡ್ತಿದ್ವಿ.
ತರಿಯೂರು ನಮ್ಮಪ್ಪ ಡೈಲಿ ಒಂದೊಂದು ಕುಡಿತಾ ಇದ್ದ, ಒಂದು ಬಾಟ್ಲಿ. ಕೆಲ್ಲು ಕೆಲ್ಲು ಅಂಥದ್ದು ಅದು ಕುಡಿತಾ ಇದ್ರು. ಮನೆಯಿಂದ ಬೆಂಗಳೂರಿಗೆ ಹೋಗಿದ್ವಿ. ಎತ್ತಂದ್ರೆ ಎತ್ತೆ ಮಾತಾಡೋದು, ಎಲ್ಲರನ್ನೂ ಹೊಡೆಯೋಕೆ ಬಂದದು, ಅದೆಲ್ಲ ಮಾಡ್ತಾಯಿದ್ರು.
ಏನು ದಿನ ಎಂಡಕ್ಕೆ ಹೋಗ್ತಿದ್ರು. ಕುಡ್ದು ಸುಮಾರು ಒಂದು 4-5 ದಿವಸದಿಂದ ಈಚೆಗೆ ತೊಂದರೆ ಆಗೈತೆ. ಎಲ್ಲಂದ್ರಲ್ಲಿ ಓಡೋದು, ಬಟ್ಲ ಬಿಚ್ಚಾಕೋದು, ಬಿಸಾಕೋದು, ಹೆಂಡ್ತಿನ ಜ್ಞಾಪಕ ಇಲ್ಲ ಹೆಂಡ್ತಿ ಅನ್ನೋದು, ಸಿಕ್ಕಾಪಟ್ಟೆ ಬೈಯೋದು, ಹೊಡಿಯಕ್ಕೆ ಹೋಗೋದು, ಮಗನೇ ನಿನ್ನ ಮಗನೇ ಅಲ್ಲ ಅನ್ನೋದು.
ಎಣ್ಣೆ ಕುಡಿಯೋದು ಚರ್ಲಪಲ್ಲಿ ಗೇಟಿಂದ, ಮೋದ ಗೇಟಿಂದ ದಂಡೆಗೆ ತರ್ತಾರೆ. ಸುಮಾರು ಅಂತಂದರೆ ಒಂದು 20 ಜನ ಹೋಗ್ತಾರೆ ಸರ್. ಎಲ್ಲ ವಯಸ್ಸಾಗಿರೋರು ಮತ್ತು ವಯಸ್ಸಲ್ಲಿರೋರು ಎಲ್ಲ ಹೋಗ್ಬಿಟ್ಟು ಎಣ್ಣೆ ತಂದುಬಿಟ್ಟು ನೈಟೆಲ್ಲ ಕುಡಿಯೋದು, ಗಲಾಟೆ ಮಾಡೋದು, ಎಲ್ಲನೂ ಊರೆಲ್ಲ ಮನೆ ಪಕ್ಕಗಳಲ್ಲೆಲ್ಲ ಡಿಸ್ಟರ್ಬೆನ್ಸ್ ಮಾಡೋದು, ಆ ಥರ ಎಲ್ಲ ತುಂಬ ಪ್ರಾಬ್ಲಮ್ ಆಗ್ತಿದೆ ಸರ್.
ಅಂತ ಕೇಳ್ಪಟ್ವಿ.
ಹ್ಞೂ ಸರ್, ಅದರಿಂದಾನೇ ಸರ್ ಆಗಿರೋದು. ಯಾವುದೇ ಕಾರಣಕ್ಕೂ ಆಂಧ್ರದಿಂದ ಈ ಕಡೆ ಎಣ್ಣೆ ತರಬಾರ್ದು ಅಂತಂದ್ಬಿಟ್ಟು.
ಅಲ್ಲ, ಏನಾಗಿದೆ ಈಗ?
ಮೆಂಟಲ್ ಡಿಸ್ಟರ್ಬೆನ್ಸ್ ಸರ್ ಅವ್ರದ್ದೆಲ್ಲ. ಏನಂದ್ರೆ ಅದೇ ಮಾತಾಡೋದು, ಬಟ್ಟೆ ಬಿಚ್ಚಾಕಿ ಓಡಾಡೋದು, ಜನಗಳಿಗೆಲ್ಲ ಡಿಸ್ಟರ್ಬೆನ್ಸ್ ಮಾಡೋದು, ಎಲ್ಲ ನಿಂತ್ಕೊಂಡು ನೋಡೋದು, ಮಾನ ಮರ್ಯಾದೆ ಇಲ್ದಿದ್ದಂಗೆ ಏನೋ ಥರ ಒಂಥರ ಬಿಹೇವ್ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ ಸರ್.
ಎಂಡ ಕುಡ್ದು ಇಲ್ಲಿಗೆ 4-5 ದಿನದ ಶಾನ ಸೀರಿಯಸ್ ಆಗೈತೆ.
ಕೆರ್ಲಾಗ್ಲಹಳ್ಳಿಗೆ ಹೋಗಿ ಕುಡ್ದು ಬಂದು ತಿಕ್ಲು ತಿಕ್ಲಾಗಿ ಆಡ್ತಾವನೆ. 4 ಜನ ಮಕ್ಕಳು, ಅವನೊಬ್ಬನೇ ನಮ್ಗೆ ಆಸ್ಕಾರ. ಯಾರು ದಿಕ್ಕಿಲ್ಲ, ಕೂಲಿ ಮಾಡ್ಕೊಂಡು ತಿಂಬೋದು. ಮಕ್ಕಳು ಊಟವಿಲ್ಲ, ಏನೂ ಇಲ್ಲ ಸ್ವಾಮಿ. ನಮ್ಗೆ ಶಾಲೆ ಅದೇ ಆಸ್ಕಾರ ಇರೋದು ನಮಗೆ. ತುಮಕೂರು ಹಿಂದೂಪುರ ಕರ್ಕೊಂಡ್ರೆ ಅದು 2 ಸರ್ತಿ ಹೋಗಿದ್ವಿ, 2 ಸರ್ತಿನ ಏನೂ ಆಗಲಿಲ್ಲ. ಅದು ಬೆಂಗ್ಳೂರಿಗೆ ಹಾಕ್ಕೊಂಡು ಹೋಗ್ರಿ ಅಂದರು. ಕಾರಿಗೆ ಮಾಡ್ಕೊಂಡು ಹೋದ್ವಿ ಸ್ವಾಮಿ. ಅವ್ರದ್ದು ಏನು ಪದಿಸಾಗಿದ್ದು ನಮ್ಗೆ ಗೊತ್ತಿಲ್ಲ ಸ್ವಾಮಿ. 4 ಜನ ಮಕ್ಕಳಿರೋದು, ಸಣ್ಣ ಸಣ್ಣ ಮಕ್ಕಳು, ನಾವು ಜೀವನ ಮಾಡ್ಬೇಕು ಸ್ವಾಮಿ.
ಶಿವಣ್ಣ ವಕೀಲರು ಮಾತನಾಡಿ, ತೆರೆಯೂರು ಗಡಿ ಭಾಗದಲ್ಲಿ ಹಣ ಗಳಿಸುವ ದುರಾಸೆಗೆ ಅಕ್ರಮವಾಗಿ ನಕಲಿ ಮದ್ಯ, ಸೇಂದಿ ಮಾರಾಟದಂತಹ ಚಟುವಟಿಕೆಗಳು ನಡೆಯುತ್ತಿವೆ. ಅವುಗಳ ವಿರುದ್ಧ ಅಬಕಾರಿ ಮತ್ತು ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿದ್ದು ಇಂತಹ ಅನಾಹುತಕ್ಕೆ ಕಾರಣವಾಗಿದ್ದೆ ಎಂದಿದ್ದಾರೆ.
ಹಿರಿಯೂರು ಗ್ರಾಮದಿಂದ ಪ್ರತಿನಿತ್ಯ ಸುಮಾರು 20ರಿಂದ 30 ಜನ ಯುವಕರು ಮತ್ತು ವಯಸ್ಸಾಗಿರೋರು ಚಿರ್ಲಾಪಲ್ಲಿ ಆಂಧ್ರದ ನಮ್ಮ ಈ 4 ಕಿಲೋಮೀಟ್ರ್ ಮತ್ತು ಬಾರ್ಡ್ರಲ್ಲಿ ಚಿರ್ಲಾಪಲ್ಲಿ ಗೇಟಲ್ಲಿ ಅಕ್ರಮವಾಗಿ ಸೇಂದಿ ಮಾರಾಟ ಮಾಡ್ತಿದ್ರು. ಅಲ್ಲೋಗಿ ಪ್ರತಿನಿತ್ಯ ಕುಡಿತಾ ಇದ್ರು. ನಾನು ಹಲವಾರು ಸಲ ನಮ್ಮ ಎಕ್ಸೈಸ್ ಇನ್ಸ್ಪೆಕ್ಟರ್ಗೆ ಲತಾ ಅವ್ರಿಗೂ ಮತ್ತು ನಮ್ಮ ಮಧುಗಿರಿ ಆಡಳಿತ ಅಧಿಕಾರಿಗಳಿಗೆಲ್ಲರೂ ನಾನು ಇದು ಮಾಡಿದ್ದೀನಿ, ಮನವಿ ಕೊಟ್ಟಿದ್ದೀನಿ. ನಾನು ಆಲ್ರೆಡಿ ಮೊನ್ನೆ ಕೂಡ ನಾನು ಎಕ್ಸೈಸ್ ಇನ್ಸ್ಪೆಕ್ಟರ್ ಲತಾ ಅವ್ರಿಗೆ ಹೊಸದಾಗಿ ಬಂದಿದ್ದಾರೆ, ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡಿಸಿದ್ದೀನಿ. ಈಗ ಹೇಳ್ರಿ ಸರ್, ನನಗೆ ಪರ್ಫೆಕ್ಟಾಗಿ ಮಾಹಿತಿ ಕೊಟ್ಟರೆ ನಾನು ಹಿಡಿತೀನಿ ಅಂತಾರೆ. ಈಗೆಲ್ಲ ಅವರು ಬ್ಯಾನ್ ಮಾಡಿದ್ದಾರೆ. ಆ ಕುಲುಷಿತ ಎಂಡ ಕುಡಿದ್ಬಿಟ್ಟು ನಮ್ಮ ತಿರಿಯೂರು ಗ್ರಾಮದಲ್ಲಿ ಸುಮಾರು 18 ಜನ ಅಸ್ವಸ್ಥರಾಗಿದ್ದಾರೆ, ಅಸ್ವಸ್ಥರಾಗಿ ಮೆಂಟಲ್ ಆಗಿದ್ದಾರೆ. ಅದಕ್ಕೋಸ್ಕರ ಅವರೇನು ಯಾರೋ ಡಿಸ್ಟ್ರಿಬ್ಯೂಟ್ರು ರಾಮಕೃಷ್ಣ ಮತ್ತು ಸಂಕ್ರಾಂತಿ ಇದ್ದಾರೆ ಮೋದ ಡಿಸ್ಟ್ರಿಬ್ಯೂಟ್ರು, ಅವರು ಎಲ್ಲರನ್ನ ಕರೆಸ್ಬಿಟ್ಟು ಅವರೇ ಟ್ರೀಟ್ಮೆಂಟ್ ಕೊಡಿಸಿ ತಾತ್ಕಾಲಿಕವಾಗಿ ಟ್ರೀಟ್ಮೆಂಟ್ ಕೊಡಿಸಿ ರಾತ್ರಿ ರಾತ್ರಿ ಅವರು ಡಿಸ್ಪ್ಯಾಚ್ ಆಗ್ತಾರೆ. ಯಾರಿಗೂ ಕೈಗೂ ಸಿಗ್ತಾ ಇಲ್ಲ, ಬಾಯಿಗೂ ಸಿಗ್ತಾ ಇಲ್ಲ. ನಿನ್ನೆ ನಾನೇ ಕರ್ಕೊಂಡೋಗಿದ್ದೀನಿ, ನಿಮಗೆ ಎಲ್ಲ ಕೊಟ್ಟು ಮತ್ತೆ ಎಲ್ಲ ಫೋಟೋಗ್ರಾಫ್ ಎಲ್ಲ ಕೊಟ್ಟಿದ್ದೀನಿ. ನವಾಜ್ ಖಾನು ಮತ್ತೆ ಇದು ವಿಶ್ವತೇಜ್ ಹಾಸ್ಪಿಟ್ಲಲ್ಲಿ ಸುಮಾರು ನಮ್ಮ ತಿರಿಯೂರು ಗ್ರಾಮದಲ್ಲಿ ಒಂದು 4 ಜನ ಟ್ರೀಟ್ಮೆಂಟ್ ಕೊಡಿಸಿದ್ದೀನಿ. ಅದರಲ್ಲಿ ಅಲ್ಲಿ ಆಗಲಿಲ್ಲ, ಫೇಲ್ಯೂರ್ ಆಯ್ತು. ಅಲ್ಲಿ ಮೆಂಟಲ್ ನಾವು ಡಿಸಬಿಲಿಟಿ, ನಾವು ಸೆಕ್ರೆಟರಿಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ನಿಮ್ಮನ್ಸ್ ಕಳಿಸಿ ಸರ್ ಅಂತ ಹೇಳ್ಬಿಟ್ಟು ರಾತ್ರಿ ರಾತ್ರಿ ಡಿಸ್ಚಾರ್ಜ್ ಮಾಡಿ ಈಗ ರಾತ್ರಿ ಮಧ್ಯರಾತ್ರಿಯಲ್ಲಿ 2 ಗಂಟೆಗೆ ಒಂದು ಇಬ್ಬರನ್ನ ನಾನು ಬೆಂಗಳೂರು ನಿಮ್ಹಾನ್ಸಲ್ಲಿ ಕಳಿಸಿದ್ದೀನಿ. ಪಾಪ ಇಲ್ಲೇ ಪಂಚರ್ ಅಂಗಡಿ ಆಗ್ತಾ ಇದ್ದಾನೆ ಮಾರಪ್ಪ ಅಂತ ಹೇಳ್ಬಿಟ್ಟು, ಅವರು ಕೂಡ ಅದೇ ಪ್ರತಿನಿತ್ಯ ಹೋಗ್ತಾ ಇದ್ರು. ಅವರು ಕೂಡ ಕಳೆದ ಒಂದು ವಾರದಿಂದ ಅಲ್ಲೇ ಇದ್ದಾರೆ. ಈ ನಮ್ಮ ಪಕ್ಕದ ಮನೆಯಲ್ಲಿ ರೋಡ್ ಆಪೋಸಿಟ್ ಕೂಡ 4 ಜನ ಅಲ್ಲೇ ಇದ್ದಾರೆ ಪ್ರೆಸೆಂಟ್ ಈಗಲೂ ಕೂಡ. ನಾನು ಅದನ್ನೆಲ್ಲ ರಿಪೋರ್ಟ್ಸ್ ನಮಗೆ ನಾನು ನಾಳೆ ನಾಡ್ದು ನಿಮಗೆಲ್ಲ ಕೊಡ್ತೀನಿ. ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನೀವು ಮಾತಾಡಿ ಸರ್. ನಮ್ಮ ಪ್ಯೂರ್ಲಿ ನಿರ್ಲಕ್ಷ್ಯ, ಅಬಕಾರಿ ಇಲಾಖೆ ಯಾರು ಇಲ್ಲವೇ ಇಲ್ಲ. ಅವರು ಯಾರು ಪಾಪ ರಾಮಸ್ವಾಮಿ ಇದ್ದಾಗ ಯಾವಾಗ ನಾವು ಬರ್ತಿದ್ದ, ಈಗ ಲತಾ ಮೇಡಮ್ ಅವರು ಇದ್ದಾರೆ, ಅವ್ರು ಯಾರು ಬರ್ತಾನೆ ಇಲ್ಲ, ಅವ್ರು ಗೊತ್ತೇ ಇಲ್ಲ ಯಾರಿಗೂ. ಅಬಕಾರಿ ನಿರ್ಲಕ್ಷ್ಯ ಮತ್ತು ಎಲ್ಲ ಪೊಲೀಸ್ ಇಲಾಖೆ ವೈಫಲ್ಯ ಇದೆ ಇದರಲ್ಲಿ. ಯಾಕೆ ಗೊತ್ತಾ, ಯಾರು ಇಲ್ಲ ಟಚ್ ಮಾಡೋದಿಲ್ಲ. ಹಲವಾರು ಸಲ ಮೂಟೆಗಳು ಮೂಟೆಗಳು ಸಪ್ಲೈ ಮಾಡ್ತಾರೆ ಅಕ್ರಮವಾಗಿ ಇಲ್ಲಿ ಬಾರ್ಡ್ರಲ್ಲಿ. ಸುಮಾರು ಕುಟುಂಬಗಳು ಇವತ್ತು ನಾಶ ಆಗ್ತಾ ಇದೆ, ಗೊತ್ತಾಯ್ತಾ, ಅಕ್ರಮವಾಗಿ ಕಲ್ಲು ಮತ್ತೆ ಸೇಂದಿ ಕೊಡ್ತಾ ಇರೋದ್ರಿಂದ.
ಈಗ కళ్ళు బాగా తాగేసి సడన్ గా ఆపేయడం వల్లనే ఏమో అందరూ విత్డ్రాల్ సైకోసిస్ తో మన హాస్పిటల్కి రావడం జరిగింది. వాళ్ళకందరికైతే ట్రీట్మెంట్ అయితే అందించాను. కొంచెం ఎక్కువ ప్రాబ్లం ఉండే వాళ్ళకి గవర్నమెంట్ దగ్గరికి వెళ్ళండి, అక్కడ అయినా ట్రీట్మెంట్ అనేది స్టార్ట్ చేస్తాము అని చెప్పాను. కొంతమంది ఇక్కడ తీసుకుంటున్నారు. ఒక ఇద్దరినేమో గవర్నమెంట్కి వెళ్ళమని చెప్పాను. స్టేబుల్ గా ఉండే వాళ్ళకి ఇక్కడ ట్రీట్మెంట్ ఇస్తున్నాను. వాళ్ళు
ట్యాడీ తీసుకోవడం వల్ల
అంటే వాళ్ళు డైలీ కళ్ళు తాగడము సడన్ గా ఆపేయడం వల్ల కొంచెం వాళ్ళ మానసిక స్థితి అనేది స్టెబిలిటీగా లేదు. ఎవరో వాళ్ళు వచ్చారు వీళ్ళు వచ్చారు నన్నేమో చేస్తున్నారు అని భయపడ్డము, వింత వింత చేష్టలు చేయడము, బట్టలు ఇప్పేసుకోవడము, వాళ్ళలో వాళ్ళే మాట్లాడుకోవడము, ఎవరు లేకున్నా కూడా ఏదో ఉంది అని పిలవడము, ఈ భయపడ్డం అనేది, నైట్ నిద్రపోకపోవడము, ఇంట్లో వాళ్ళని ఇబ్బంది పెట్టడం అనేది జరుగుతుంది. ఆ లక్షణాలతో మన దగ్గర వరకు వచ్చారు. దానికి తగిన ట్రీట్మెంట్ అయితే, అంటే లైట్ గా ఉండే వాళ్ళకి ట్రీట్మెంట్ ఇస్తున్నాను. కొంచెం ప్రాబ్లం ఎక్కువ ఉంది, బీపీ ఎక్కువ ఉంది అన్న వాళ్ళకి ఓల్డ్ ఏజ్ వాళ్ళని కొంచెం గవర్నమెంట్ లో అడ్మిట్ కాండి అని అయితే నేను ఇన్ఫర్మేషన్ ఇచ్చాను.
Okay, thank you.
Teriyur ಗ್ರಾಮದಲ್ಲಿ ಸುಮಾರು 10ಕ್ಕೂ ಹೆಚ್ಚು ಕುಟುಂಬಗಳು ಮನೆ ತೊರೆದು ಆಸ್ಪತ್ರೆಯಲ್ಲಿ ಕಾಲ ಕಳೆಯುತ್ತಿದ್ದು, ಈ ಸಂಬಂಧ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಾರೆಂದು ಕಾದು ನೋಡಬೇಕಿದೆ.